ಏ ಚಂದು, ನನ್ನ ಎರೇಸರ್ ಇಲ್ಲಿ ನೀನು ತಗೊಂಡಿದ್ಯಲ್ಲ, ಕೊಡು ಬೇಗ ನಂಗೆ. ನಾನೆಲ್ಲಿ ತಗೊಂಡಿದ್ದೀನಿ? ನನ್ನ ಹತ್ರ ಇಲ್ಲಪ್ಪ. ಇರು, ನಿಂಗೆ ಮಿಸ್ ಜೊತೆ ಹೇಳ್ತೀನಿ. ಹೇಳು ಹೋಗಿ, ನಂಗೇನು?
ಸೈಲೆನ್ಸ್, ಯಾರ ಮಾತಾಡ್ದಲ್ಲಿ ನೋಡುವ. ಎಲ್ಲರೂ ತಮ್ಮ ಪರಿಚಯ ಮಾಡಿಕೊಡಿ.
ಟೀಚರ್, ನನ್ನ ಹೆಸರು ಐಶ್ವರ್ಯ. ನನ್ನ ಹೆಸರು ಚರಂಡಿ.
ಏನೋ ಇದು, ಚರಂಡಿ ಅಂತ ಯಾರಾದ್ರೂ ಹೆಸರಿಟ್ಕೊಳ್ತಾರಾ?
ಮೇಡಮ್, ಚರಂಡಿ ಅಲ್ಲ, ಅವನ ಇನಿಷಿಯಲ್ ಅದು ಡಿ. ಒಟ್ಟಿಗೆ ಓದಿದ್ರೆ ಚರಂಡಿ.
ಹಾಗೆ ಹೇಳು ಮತ್ತೆ. ಯಾಕಪ್ಪ ಚರಣ್, ಅರ್ಧ ಪ್ಯಾಂಟ್ ಹಾಕಿದ್ ಇವತ್ತು?
ಟೀಚರ್, ಇವತ್ತು ಶನಿವಾರ ಅಲ್ವಾ, ಅರ್ಧ ದಿನ, ಅದಕ್ಕೆ ಅರ್ಧ ಪ್ಯಾಂಟ್ ಹಾಕಿದೆ.
ಹೋ, ಹಾಗೆ. ಹೌದಪ್ಪ ಚರಣ್, ನೀನ್ ಯಾರ ಮಗ ಹೇಳು?
ಟೀಚರ್, ನಾನು ವಿಶ್ವ ಸುಂದರಿ ಮಗ.
ಯಾಕೋ ತಮಾಷೆ ಮಾಡ್ತಾ ಇದ್ಯಾ?
ಹೌದು ಟೀಚರ್, ನಮ್ಮ ಅಪ್ಪನ ಹೆಸರು ವಿಶ್ವ, ಅಮ್ಮನ ಹೆಸರು ಸುಂದರಿ.
ಹಾಗೆ ಹೇಳು ಮತ್ತೆ. ಓಕೆ, ನೆಕ್ಸ್ಟ್ ಯಾರ ಹೆಸರು ಹೇಳಿ.
ಟೀಚರ್, ನನ್ನ ಹೆಸರು ಸುಬ್ಬು. ನನ್ನ ಹೆಸರು ಚಂದ್ರಿಕಾ. ನನ್ನ ಹೆಸರು ಸುಜೀತ್.
ಸರಿ ಮಕ್ಳೇ, ನಾನೀಗ ನೀವು ಎಷ್ಟು ಜಾಣರಿದ್ದೀರಿಂದ ತಿಳ್ಕೊಳ್ಬೇಕು. ಒಬ್ಬೊಬ್ಬರಿಗೆ ಒಂದೊಂದು ಕ್ವಶನ್ ಕೇಳ್ತೀನಿ, ಎಲ್ಲರೂ ಉತ್ತರ ಹೇಳ್ಬೇಕು, ಆಯ್ತಾ?
ಆಯ್ತು ಟೀಚರ್.
ಸುಬ್ಬು, ನೀನ್ ಹೇಳು ನೋಡುವ, ನಿಜವಾದ ಕನ್ನಡಿಗರಂದ್ರೆ ಯಾರು?
ಯಾರು ಇಂಗ್ಲಿಷ್ನಲ್ಲಿ ಫೇಲ್ ಆಗ್ತಾರೆ ಅವರೇ ನಿಜವಾದ ಕನ್ನಡಿಗರು ಟೀಚರ್.
ಐಶ್ವರ್ಯ, ಈಗ ನೀನ್ ಹೇಳು, ಆಂಬ್ಯುಲೆನ್ಸಿಗೆ 108 ಸಂಖ್ಯೆಯನ್ನ ಯಾಕೆ ಕೊಟ್ಟಿದ್ದಾರೆ?
ಅದಾ ತುಂಬಾ ಈಸಿ ಟೀಚರ್. ಮನುಷ್ಯನಿಗೆ 108 ಕಾಯಿಲೆ ಅಲ್ವಾ, ಅದಕ್ಕೆ 108 ಸಂಖ್ಯೆನ ಕೊಟ್ಟಿದ್ದಾರೆ.
ಚಂದ್ರಿಕಾ, ಈಗ ನೀನ್ ಹೇಳು, 1983ರ ಕ್ರಿಕೆಟ್ ವಿಶ್ವಕಪ್ ಯಾರಿಗೆ ಸಿಕ್ಕಿತು?
ಗೆದ್ದವರಿಗೆ ಟೀಚರ್.
ಚರಣ್, ಈಗ ನೀನ್ ಹೇಳಪ್ಪ, ಪ್ರಪಂಚದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ? ಪ್ರಪಂಚದಲ್ಲಿ ಇರೋದು ಒಂದೇ ದೇಶ ಟೀಚರ್, ಅದು ನಮ್ಮ ಭಾರತ. ಮಿಕ್ಕಿದವೆಲ್ಲ ವಿದೇಶ. ಸುಜಿತ್, ಈಗ ನೀನ್ ಹೇಳಪ್ಪ, ರಾಮನು ಮರದಿಂದ ಬಿದ್ದನು, ಇದು ಯಾವ ಕಾಲ?
ರಾಮನಿಗೆ ಕೆಟ್ಟ ಕಾಲ ಟೀಚರ್.
ಚಂದ್ರಿಕಾ, ಈಗ ನೀನ್ ಹೇಳಮ್ಮ, ವಾಸ್ಕೋಡಗಾಮನು ಭಾರತಕ್ಕೆ ಮೊದಲ ಹೆಜ್ಜೆ ಇಟ್ಟ ಮೇಲೆ ನೆಕ್ಸ್ಟ್ ಏನ್ ಮಾಡಿದ?
ನೆಕ್ಸ್ಟ್ ಎರಡನೇ ಹೆಜ್ಜೆ ಇಟ್ಟ ಟೀಚರ್.
ಮಕ್ಳ, ನಾನು ನಿಮ್ಮನ್ನೆಲ್ಲ ತುಂಬಾ ಜಾಣರು ಅಂತ ಅನ್ಕೊಂಡಿದ್ದೆ, ಆದ್ರೆ ನೀವೆಲ್ಲ ನಾನು ಕೇಳಿರೋ ಪ್ರಶ್ನೆಗಳಿಗೆ ತರಲೆ ಉತ್ತರನೇ ಕೊಟ್ಟಿದ್ದೀರಾ. ಸರಿ ಬಿಡಿ, ನೀವೆಲ್ಲ ಚೆನ್ನಾಗಿ ಓದಿ ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತರಬೇಕು ಅನ್ನೋದೇ ನನ್ನ ಆಸೆ.
ಯಾಕೆ ಟೀಚರ್, ನಮ್ಮ ಇಂಡಿಯಾ ಅನ್ನೋ ಹೆಸರು ಚೆನ್ನಾಗಿಲ್ವಾ? ಯಾಕೆ ಟೀಚರ್, ನಾನೇನಾದ್ರೂ ತಪ್ಪು ಹೇಳಿದ್ನಾ? ಫ್ರೆಂಡ್ಸ್, ನಾನೇನಾದ್ರೂ ತಪ್ಪು ಹೇಳಿದ್ನಾ? ಹೇಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಆಯ್ತಾ?